ಮ್ಯಾಮ್ ಇಲ್ಲಿ ಪುಷ್ಪ ಮ್ಯಾಮ್ ಸ್ಟ್ರೇಟ್ ಪಿಂಕ್ ಕಲರ್ ಎಲ್ಲ ಕೂಡ ಹೇಳಿದ್ರು ಸರ್ಪ್ರೈಸ್ ಸರ್ಪ್ರೈಸ್ ನಮ್ಗೆ ಗೊತ್ತೇ ಇರಲಿಲ್ಲ ಈ ಪ್ರೊಡಕ್ಷನ್ ಅಂತ ಹೇಳಿ ಯಾಕಂದ್ರೆ ಮಾಡಿದ್ರಿ ಇಂತ ಒಂದು ಮತ್ತೊಂದು ಕೂಡ ಮಾತಾಡುವಾಗ ಅಮ್ಮ ಅಮ್ಮ ಬಾಯ್ ತುಂಬಿ ಮಾತಾಡುವಂತ ಸಂದರ್ಭದಲ್ಲಿ ನಾನ್ ಗಮನಿಸ್ತಾ ಇದ್ದೆ ಕೆಲವು ಕಡೆ ನೀವು ಭಾವುಕರ್ ಆಗ್ತಾ ಇದ್ರಿ ಸೊ ಆ ಕ್ಷಣ ಎಲ್ರಿಗೂ ಸಿಗಲ್ಲ ಪ್ರೀತಿನ ಅಮ್ಮ ಅಮ್ಮ ಅಂತ ಕರ್ದಿದ್ದು ಈ ಸಿನಿಮಾದ್ ಬಗ್ಗೆ ಮಾತಾಡಿದ್ದು ನೀವ್ ಕೊಟ್ಟ ಅವಕಾಶದ ಬಗ್ಗೆ ಮಾತಾಡಿದ್ದು ಅದ್ರ ಬಗ್ಗೆ ಶೇರ್ ಮಾಡೋದನ್ನ ಎಲ್ರಿಗೂ ಅವ್ರಿಗೆ ನಮ್ಮೇಲಿರೋ ಅಭಿಮಾನ ಬಟ್ ನನಗೆ ಸರಿಯಾಗಿ ಕೆಲಸ ಮಾಡಿಬಿಟ್ಟು ಮಾತಾಡೋಣ ನಾವಿನ್ನೂ ಹೊಸ್ದಾಗಿ ಬರ್ತಾ ಇದ್ದೀವಿ ಆಮೇಲೆ ಮಾತಾಡೋಣ ಅಂತ ಮಾಡಿದ್ಬಿಟ್ರೆ ಸರ್ಪ್ರೈಸ್ ಅಂತ ಬೇರೆ ಏನಿಲ್ಲ ಅಷ್ಟೇ ಮಗಳಿಗೆ ಈ ಸಿನಿಮಾದ ಬಗ್ಗೆ ಎಷ್ಟು ಮಗಳ ಮಗನ ಮಗಳು ಮಗಳು ಆ ಮಗಳು ಇದು ಜಾಸ್ತಿ ಇದರಲ್ಲೆಲ್ಲ ಇನ್ವಾಲ್ವ್ ಆಗಲ್ಲ ಅವಳು ಯಾವುದು ಏನು ಅವಳು ಬೇರೆ ಥರ ಬೇರೆ ಟೈಪ್ ಅವಳು ಸಿನಿಮಾ ವಿಷಯದಲ್ಲಿ ಏನು ಯಾವುದಕ್ಕೂ ಬರೋಲ್ಲ ಎಲ್ಲ ಗೊತ್ತಿರುತ್ತೆ ಬಟ್ ಕೇಳೋದು ಇದೆಲ್ಲ ಅವಳು ಏನೋ ಮಾಡ್ತಾರೆ ಅಮ್ಮ ಅಣ್ಣ ಅಂತ

ಸರಿ ಓಡಾಡ್ತಿತ್ತಲ್ಲ ಹಂಗಾಗಿ ತುಂಬಾ ಕಷ್ಟ ಕಷ್ಟ ಅಂತ ಏನಿಲ್ಲ ತುಂಬಾ ಚೆನ್ನಾಗಿ ನಮ್ ಡೈರೆಕ್ಟರ್ ಬಗ್ಗೆ ಸಪೋರ್ಟ್ ಮಾಡಿದ್ರು ಬಟ್ ಒಂದು ಮಾಡಿದ್ರೆ ಜನಕ್ಕೆ ಅದು ಕೆಲಸ ಆಗ್ಬೇಕಲ್ರಿ ಕೆಲ್ಸಕ್ಕೆ ಏನಾದ್ರು ತಲುಪಿದ್ರೆ ಖುಷಿ ತಲುಪ್ಲಿಲ್ಲ ಅಂದ್ರೆ ಎಷ್ಟು ಕಷ್ಟ ಆಗುತ್ತಲ್ವಾ ಅದು ಅದು ಎಷ್ಟು ಜನ ಜೀವನ ಇರುತ್ತೆ ಅದ್ರ ಜೊತೆ ಹಂಗಾಗಿ ಹುಷಾರಾಗಿ ಮಾಡ್ಬೇಕು ಅಷ್ಟೇ ರಾಧಿಕಾ ಮೇಡಮ್ಗೆ ಕೊತ್ತಲವಾಡಿ ಬಗ್ಗೆ ಅವ್ರೇನಾದ್ರೂ ಚರ್ಚೆ ಮಾಡಿದ್ದು ಮಾತನಾಡಿದ್ರು ಯಾರಿಗೂ ಗೊತ್ತಿಲ್ಲ ನಮ್ಮ ಮಗಳಿಗೂ ಗೊತ್ತಿಲ್ಲ ಮಗನಿಗೋಗ ಚಿಕ್ಕ ಪ್ರಯತ್ನ ಮಾಡಿದ್ದೀನಿ ನೋಡೋಣ ಅವರೆಲ್ಲ ದೊಡ್ಡ ದೊಡ್ಡ ನಮ್ ಎಲ್ಲ ಒಳ್ಳೆ ತುಂಬಾ ಚೆನ್ನಾಗ್ ಕತೆ ಸೆಲೆಕ್ಟ್ ಮಾಡ್ತಾಳೆ ಅವಳು ಯಶ್ಗಿನ ಕಿಲಾಡಿ ನಮ್ಮ ಸೊಸೆ ಖುಷಿಯೆಲ್ಲ ನಾನು ಕತೆ ವಿಷಯದಲ್ಲಿ ಅವಳು ತುಂಬಾ ಚೆನ್ನಾಗಿ ಮಾಡ್ತಾಳೆ ಬಟ್ ನಾನ್ ಅವಳಷ್ಟು ಕಲಿಬೇಕಂತ ತುಂಬಾ ಇದೆ ಬಟ್ ಇರೋದ್ರಲ್ಲಿ ಅವಳು ನೋಡೋಣ ಅವಳು ಚೆನ್ನಾಗಿ ಆದ್ಮೇಲೆ ಒಬ್ಬ ನೋಡೋಣ ಅವರೆಲ್ಲ ಒಪ್ಕೋಬೇಕಂದ್ರೆ ನಾವಿನ್ನೂ ತುಂಬ ದೂರ ಹೋಗ್ಬೇಕು ನಾವೀಗ ಏ ಬರ್ದಿದ್ದೀವಿ ಅವರೆಲ್ಲ ಡಿಗ್ರಿ ಮಾಡ್ಬಿಟ್ಟಿದ